Sir, ಇನ್ನು ಆ್ಯಕ್ಚುಲಿ ಈಗ ಕರೆಂಟ್ ಟ್ರೆಂಡ್ ಅಂತ ಏನಿತ್ತು, ಸಿನಿಮಾಗಳು ಬರ್ ನೋಡ್ತಾ ಇಲ್ಲ ಜನಗಳು, ಹೊಸಬ್ರದ್ದಾದರೆ ನೋಡಲ್ಲ, ಅದನ್ನೆಲ್ಲವನ್ನು ಬ್ರೇಕ್ ಮಾಡಿ ಸು ಫ್ರಮ್ ಸೋ ಅನ್ನುವಂತಹ ಸಿನಿಮಾ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದು it is like ಒಂಥರ ಲೆಸನ್ ಥರ. ಅಂದರೆ ತುಂಬ ಏನೋ ದೊಡ್ಡ ಸ್ಟಾರ್ಸ್ ಇರಬೇಕು ಅಥವಾ ಏನೋ ಒಂದು ಸ್ವಲ್ಪ ಬ ಪ್ರಮೋಷನ್ಸ್ ಭಯಂಕರ ಇರಬೇಕು, ಸಿನಿಮಾಗಿಂತ ಜಾಸ್ತಿ ಪ್ರಮೋಷನಿಗೆ ಖರ್ಚು ಮಾಡಿರ್ಬೇಕು, ಹಾಗಿದ್ರೆ ಮಾತ್ರ ನೋಡ್ತಾರೆ. ಅದೆಲ್ಲವನ್ನು ಬ್ರೇಕ್ ಮಾಡಿ ಈಗ ವೆರಿ ಮಿನಿಮಲ್ ಪ್ರಮೋಷನ್ಸ್ ಒಂದು ಸಿನಿಮಾ ಸಖತ್ತಾಗಿ ಸೌಂಡ್ ಮಾಡ್ತಾ ಇದೆ. ಮಲಯಾಳಂ, ತೆಲುಗು ಎಲ್ಲ ಈಗ ಆ್ಯಕ್ಚುಲಿ ಡಬ್ ಕೂಡ ಆಗ್ತಿದೆ ಅದು. ಸೊ ಚಿತ್ರರಂಗದ ಈ ಒಂದು ಟ್ರೆಂಡ್ ಈಗ ಶುರುವಾಗಿರೋದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
This was always needed. ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಪ್ರತಿಯೊಬ್ಬರು ಸಿನಿಮಾ ಮಾಡ್ತಾರೆ, ಪ್ರತಿಯೊಬ್ಬರದ್ದು ಅವ್ರದ್ದೇ ಆದಂಥ ಒಂದು ಕಷ್ಟಗಳಿರುತ್ತೆ, ಒಂದು ಯುನೋ ಜರ್ನಿ ಇರುತ್ತೆ. ಪ್ರಾಬ್ಲಮ್ ಏನಾಗ್ತದೆ ಅಂದರೆ, ಇವಾಗ ಸಪೋಸ್ ನೀವೊಂದು ಸ್ಟೋರಿ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ಆ ಸ್ಟೋರಿಗೆ ಆರ್ಟಿಸ್ಟ್ಗಳನ್ನ ಹುಡುಕ್ತೀರಾ. ಹೊಸಬ್ರನ್ನ ಬಿಟ್ಟು ನೀವು ನೋನ್ ಫೇಸಸ್ನ ಹಾಕ್ಕೊಂಡ್ರೇ ನಿಮ್ಗೊಂದಷ್ಟು ಯುನೋ ರೈಟ್ಸ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಜನರು ಬರೋದಾಗಲಿ ಸಿಗೋದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. Then again comes to production, ಪ್ರೊಡ್ಯೂಸರ್ಗಳನ್ನ ಹುಡುಕ್ತೀರ. ಈ ಜರ್ನಿ ಮೂರ್ನಾಲ್ಕು ವರ್ಷ ಆಗೋಗ್ಬಿಡುತ್ತೆ. ಒಬ್ಬ ಡೈರೆಕ್ಟರ್ಗಾಗಲಿ ಒಬ್ಬ ರೈಟ್ರಿಗಾಗಲಿ ಒಂದು ಸಿನಿಮಾನ ಕೂರಿಸ್ಬೇಕು ಅಂದರೆ ಮೂರ್ನಾಲ್ಕು ವರ್ಷ ಆಗೋಗ್ಬಿಡುತ್ತೆ. ಜೊತೆಗೆ ಡೈರೆಕ್ಷನ್ ಮಾಡಿ ಅದು ಆನ್ ಸ್ಕ್ರೀನ್ ಬರಬೇಕು ಅಂದರೆ ಮಿನಿಮಮ್ ಐದು ವರ್ಷ ಆಗುತ್ತೆ. ಒಂದು ಸಿನಿಮಾನ ಯೋಚನೆ ಮಾಡಿ ಪರದೆ ಮೇಲೆ ತರಬೇಕು ಅಂದರೆ ಐದು ವರ್ಷ ಬೇಕು. ಅಷ್ಟೊತ್ತು ಕತೆ ಹಳೇದಾಗ್ಬಿಟ್ಟಿರುತ್ತೆ. ಜನರು ಏನು ಮಾಡ್ತಾರೆ ನೋಡ್ಬಿಟ್ಟು, ಏ ಹಳೇ ಕತೆ ಮಾಡ್ತಾ ಇದ್ದಾರೆ ಗುರು ಇವರು, ಇದನ್ನು ತಿರ್ಗಾ ನೋಡಬೇಕಾ ಅನ್ನೋ ರೀತಿ ಬಂದ್ಬಿಡತ್ತೆ. ಈ ಥರ ಒಂದು ನೀವು ಹೇಳಿದ ಥರ ಒಂದು ಸಿನಿಮಾಗಳು ತುಂಬ ಸ್ಮಾಲ್ ಬಜೆಟ್ನಲ್ಲಾಗತ್ತೆ, ಪಟ್ಟಂತಾಗತ್ತೆ, ಖುಷಿ ಕೊಡುತ್ತೆ ಜನರಿಗೆ. And it gives you that, ಏಯ್ ಚೆನ್ನಾಗಿತ್ತು ಗುರು ಒಂದು ಸಿನಿಮಾ, ನೂರು ರೂಪಾಯಿ ಕೊಟ್ಟರು ವೇಸ್ಟ್ ಆಗಲಿಲ್ಲ ಅಂತ ಅನ್ಸುತ್ತೆ. ಕಾಂಟೆಂಟ್ ಬೇಸ್ ಸಿನಿಮಾಗಳದು. ಅಲ್ಲಿ ನಿಮಗೆ ಹೀರೋಯಿಸಮ್ ಬೇಡ, ನಿಮಗೊಬ್ಬ ಸಖತ್ತಾಗಿರೋ ವಿಲನ್ ಬೇಡ, ಹೆವಿ ಫೈಟ್ಸ್ ಬೇಡ, ನಿಮಗೆ ಹೊಡೆದ್ರೆ ಹಾರೋಗೋದು ಇದೆಲ್ಲ ಸೀನೇ ಇಲ್ಲ. ಕಪಾಳ ಕೊಡಿದ್ರೆ ಅದೇ ಒಂಥರ ಕಾಮಿಡಿ ಥರ ಇರುತ್ತೆ ಅದರಲ್ಲಿ. ಈ ಥರ ಸಿನಿಮಾಗಳು ಇವಾಗ ಈಗಿನ ಟ್ರೆಂಡ್ನಲ್ಲಿ ಬೇಕಾಗಿರೋದು ಈ ಥರ ಸಿನಿಮಾಗಳು, ಕಾಂಟೆಂಟ್ ಬೇಸ್ ಸಿನಿಮಾಗಳು, ಜನರನ್ನ ಎಳೆಯೋದಕ್ಕೆ. ಇದನ್ನು ಬಿಟ್ಟರೆ ಇನ್ನು ಯಾವ ಜಾನರು ನಡೀತಾ ಇಲ್ಲ. ನಡೆಯೋದು ಇನ್ನೆಲ್ಲ ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳು, ನೋನ್ ಫೇಸಸ್ಸು, ಪ್ಯಾನ್ ಇಂಡಿಯಾ ಸಿನಿಮಾಗಳು, ಮಲ್ಟಿಲಿಂಗಲ್ ಸಿನಿಮಾಗಳು ಈ ಥರ ನಡೀತಾ ಇದೆ. ಸೊ ಇದೆಲ್ಲದ್ರ ಮಧ್ಯದಲ್ಲಿ ಈ ಥರ ಸಿನಿಮಾಗಳು ಬರಬೇಕು. ಇನ್ನು ಕಾಂಟೆಂಟ್ ಬೇಸ್ ಸಿನಿಮಾಗಳು ಒನ್ ಮೋರ್ ಏನಾಗುತ್ತೆ ಅಂದರೆ ಥಿಯೇಟ್ರಲ್ಲೂ ಚೆನ್ನಾಗಿ ಓಡುತ್ತೆ. ಈಗ ಹಂಡ್ರೆಡ್ ಡೇಸ್ ಫಿಫ್ಟಿ ಡೇಸ್ ಅನ್ನೋದೆಲ್ಲ ಕನಸಾಗ್ಬಿಟ್ಟಿದೆ. ಫ್ರೈಡೇ ಟು ಫ್ರೈಡೇ ನೀವೇನು ಮಾಡ್ತೀರೋ ಅನ್ನೋದು ಫ್ರೈಡೇ ಟು ಫ್ರೈಡೇ ರಿಸಲ್ಟ್ ಬರೋದು. ಅದಾದಮೇಲೆ ನೆಕ್ಸ್ಟು ನಿಮಗೆ ಡೈರೆಕ್ಟಾಗಿ ಥಿಯೇಟ್ರಲ್ಲಿ ನೋಡೋದು, ಇದು ಟಿ ವಿನಲ್ಲಿ ನೋಡೋದಕ್ಕೆ ಸಿಗುತ್ತೆ, ಓ ಟಿ ಟಿನಲ್ಲಿ. ಕೆಲವು ಜನ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಬಟ್ then ಈ ಥರ ಬಂದು ಯಾರಾದರೂ ಹೇಳಿದಾಗ ಸಿನಿಮಾ ಚೆನ್ನಾಗಿದೆ ನೋಡ್ದ ಅಂತ ಹೋಗಬೇಕು ಅನ್ಸುತ್ತೆ. ಈ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಒಬ್ಬ ಮನುಷ್ಯನಿಗೆ ಗರ್ಲ್ ಫ್ರೆಂಡ್ ಜೊತೆನೋ, ಹೆಂಡತಿ ಜೊತೆನೋ, ಫ್ಯಾಮ್ಲಿ ಜೊತೆನೋ ಬನ್ನಿರಿ ಸಿನಿಮಾಗೆ ಹೋಗೋದು ಅನ್ನೋದು ಒಂಥರ ರೇರ್ ಆಗ್ಬಿಟ್ಟಿದೆ ಇವಾಗ. So I think people should watch this kind of movies and do this kind kind of movies to pull the crowd.